ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ. ನಾನು ವಾಸು ಬಿರಾದಾರ್, IT ಉದ್ಯಮಿ. ಇವತ್ತಿನ ದಿನದ ಸಂದೇಶ ಏನಪ್ಪ ಅಂತಂದರೆ ಊಟದ ಹವ್ಯಾಸ. ಇವತ್ತಿನ ಜನರಿಗೆ ಉದ್ಯೋಗದ ಸಮಯದಲ್ಲಿ ಊಟದ ಹವ್ಯಾಸಗಳನ್ನು ಬದಲಿಸಿಕೊಂಡಿದ್ದಾರೆ. ಸೊ ಹಾಗಾಗಿ ಊಟದ ಪದ್ಧತಿ ಯಾವ ರೀತಿ ಇರಬೇಕಂತಂದರೆ, ಬೆಳಗಿನ ತಿಂಡಿ 8:30ರ ಒಳಗಡೆ ಮಾಡಿಕೊಂಡು, ಸ್ವಲ್ಪ ಟೈಮ್ ಟು ಟೈಮ್ ನೀರು ಕುಡ್ಕೊಂಡು, ಮಧ್ಯಾಹ್ನ 1:30ಗೆ ಊಟ ಮಾಡಿಕೊಂಡು, ಮತ್ತು ಒಂದು ಸ್ವಲ್ಪ ಗ್ಯಾಪ್ ಮಾಡ್ಕೊಂಡು 4:30ಗೋ 5:30ಗೋ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು, ಟೀನೋ ಬ್ರೇಕ್ ಎಲ್ಲ ಮಾಡ್ಕೊಂಡು 8:30ಗೆ ಊಟ ಮಾಡುವ ಪದ್ಧತಿ ಇತ್ತು. ಸೊ ಹಾಗಾಗಿ ಕೆಲಸದ ಒತ್ತಡದಲ್ಲಿ ಯಾರೂ ಇದನ್ನು ಫಾಲೋ ಅಪ್ ಮಾಡ್ತಿಲ್ಲ. ಹಾಗಾಗಿ ನಾನೇನು ಹೇಳ್ತೀನಪ್ಪ ಅಂತಂದರೆ, ಸ್ವಲ್ಪ ಗ್ಯಾಪ್ ಇರೋ ಟೈಮಲ್ಲಿ, ಊಟ ಮಾಡದೇ ಇರೋಕ್ಕಾಗೋ ಟೈಮಲ್ಲಿ ಈ ಥರ ಸೌತೆಕಾಯಿನೋ ಕ್ಯಾರೆಟು ಏನೋ ಒಂಥರ ತಿಂದು ಅವರ ಜೀವನದ ಆರೋಗ್ಯವನ್ನು ಮುಂದೂಡಬೇಕು. ಇದು ಆರೋಗ್ಯವನ್ನು ಕಾಯ್ದುಕೊಂಡು ಮುಂದೆ ಹೋದರೆ ಮುಂದೆ ನಮ್ಮ ಭವಿಷ್ಯವು ಇನ್ನೂ ಚೆನ್ನಾಗಿರುತ್ತದೆ ಎಂದು ಭಾವಿಸುತ್ತೇನೆ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ವಾಸು ಬಿರಾದಾರ್. ಧನ್ಯವಾದಗಳು.